ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ಪಪ್ಪಾಯ ಬೆಳೆಗಾರರಿಗೆ. ಸೊ ಇವತ್ತು ನೀವು ನೋಡ್ಬೋದು, ಎಲ್ಲಿ ನೋಡಿದ್ರು ನಮ್ಮ ಪಪ್ಪಾಯ ಬೆಳೆಗಾರರಿಗೆ ಮುಖ್ಯವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ರಿಂಗ್ ಸ್ಪಾಟ್ ವೈರಸ್ಸು. ಪ್ರತಿಯೊಂದು ಗಿಡದಲ್ಲೂ ಈ ಒಂದು ಸಮಸ್ಯೆ ಈಗ ಎಲ್ಲ ತೋಟಗಳು ಹೆಚ್ಚಾಗಿ ಕಾಡ್ತಾ ಇದೆ. ಆದರೆ ಈ ತೋಟನ ನೀವು ಅಬ್ಸರ್ವ್ ಮಾಡ್ಬೋದು, ಇದರಲ್ಲೂ ಸಹ ವೈರಸ್ ಬಂದಿದೆ ಆಲ್ರೆಡಿ. ಸೊ ಈ ಒಂದು ತೋಟಕ್ಕೆ ನಾವು ವೆಲ್ಡನ್ನು ಮತ್ತು ವೈರಿಗನ್ನ ಸ್ಪ್ರೇ ಮಾಡಿಸ್ತಾ ಇದ್ದೀವಿ ಈ ಒಂದು ತೋಟಕ್ಕೆ. ಸೊ ನೋಡ್ಬೋದು ನೀವು, ಆಲ್ರೆಡಿ ವೈರಸ್ಸು ಇರೋ ಗಿಡದಲ್ಲೇ ಹೊಸ ಚಿಗುರು ಕುಡಿ ನೀಟಾಗಿ ಬರ್ತಾ ಇರೋದು ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಪ್ರತಿಯೊಂದು ಗಿಡದಲ್ಲೂ ಇದು ಚೇತರಿಸ್ಕೊಂಡಿದೆ.
ಈ ರೀತಿಯ ರಿಂಗ್ ಸ್ಪಾಟ್ ವೈರಸ್ಸು ನಿಮ್ಮ ತೋಟದಲ್ಲಿ ಏನಾದರೂ ಹೆಚ್ಚಾಗಿದ್ದರೆ, ನೀವು ಆಲ್ರೆಡಿ ರಾಸಾಯನಿಕ ಸ್ಪ್ರೇಗಳು ಮತ್ತು ಬೇರೆ ಬೇರೆ ಕೆಮಿಕಲ್ನ ಸ್ಪ್ರೇ ಮಾಡಿ ಕಂಟ್ರೋಲ್ ಬರದೇ ಇರೋಂಥ ರೈತರು ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಿಮಗೆ ಉತ್ತಮ ಪರಿಹಾರ ಸಿಗುತ್ತೆ. ಹಾಗೆ ಹೊಸ್ದಾಗಿ ನಾಟಿ ಮಾಡಿರುವಂಥ ಪಪ್ಪಾಯ ಬೆಳೆಗಾರರು ಈಗಲಿಂದನೇ ಈ ಒಂದು ವೆಲ್ಡನ್ನು ಮತ್ತು ವೈರಿಗಾನ್ ಸ್ಪ್ರೇ ಮಾಡೋದ್ರಿಂದ ನೀವು ರಿಂಗ್ ಸ್ಪಾಟ್ ವೈರಸ್ನ ತಡಿಬೋದು. ಧನ್ಯವಾದಗಳು. ನಮಸ್ಕಾರ.